ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. ನೋಡಿ ನೋಡ್ತಾ ದಸರಾ ಹಬ್ಬ ಬಂದೇ ಬಿಡ್ತು. ಸೊ ನಾವೆಲ್ಲರೂ ದಸರಾಗೆ ದಿನಗಣನೆಯನ್ನು ಮಾಡಲಿಕ್ಕೆ ಶುರು ಮಾಡಿದ್ದೇವೆ. ಇನ್ನೇನು ದಸರಾ ಹಬ್ಬ ಬರ್ತಾ ಇದೆ ಅಂದಾಗ ಮೈ ಪುಳಕ. ಹೌದು, ನಮ್ಮ ಆನೆಗಳೆಲ್ಲ ಎಲ್ಲ ಥರದ ಒಂದು ತಾಲೀಮ್ಗಳನ್ನು ಪಡ್ಕೊಂಡಿದ್ದು ಈಗ ಆಲ್ ಸೆಟ್ ಅಂತ ಹೇಳ್ತಾ ಇದೆ ನಮ್ಮ ಅಭಿಮನ್ಯು ಆ್ಯಂಡ್ ಟೀಮ್. ಒಟ್ಟು ಹದಿನಾಲ್ಕು ಆನೆಗಳು, ಯಾವ ಯಾವ ಆನೆಗಳು ಭಾಗವಹಿಸ್ತಾ ಇದ್ದಾವೆ, ಹಾಗೆ ಯಾವ ಯಾವ ಆನೆಗಳಿಗೆ ಯಾವ ಯಾವ ಜವಾಬ್ದಾರಿ ಸಿಕ್ಕಿದೆ, ಇದೆಲ್ಲ ಒಂದು ಕಡೆ ಎಕ್ಸೈಟ್ಮೆಂಟ್ ಆದರೆ ಮತ್ತೊಂದು ಕಡೆ ಅರಮನೆಯಲ್ಲಿ ಇವತ್ತು ನಮ್ಮ ಹದಿನಾಲ್ಕು ಆನೆಗಳಿಗೆ ಒಂದು ಫೈನಲ್ ರಿಹರ್ಸಲ್ ಆಗ್ತಾ ಇದೆ. ಸೊ ಇಷ್ಟು ದಿನ ಹಬ್ಬ ಬಿಡದೆ ಒಂದು ಎಕ್ಸಾಮಿಗೆ ಪ್ರಿಪೇರ್ ಮಾಡೋ ಥರ ನಮ್ಮ ಆನೆಗಳಿಗೆ ಸಾಕಾತಾಗಿ ಪ್ರಿಪೇರ್ ಮಾಡಿದ್ದಾಯಿತು. ಆದರೂ ನಮ್ಮ ಮೈಸೂರಿನ ಜನರು, ಹೊರಗಿನ ಜನರು ಎಲ್ಲ ಬಂದು ಆನೆಗಳ ಒಂದು ಈ ತಾಲೀಮ್ಗಳಲ್ಲಿ ಅವರು ಕೂಡ ಭಾಗವಹಿಸಿ ಕಣ್ತುಂಬಿಕೊಂಡಿರೋದನ್ನು ನಾವು ನೋಡಿದ್ದೀವಿ. ಸೊ ಇವತ್ತು ಅರಮನೆಯಲ್ಲಿ ಆಗ್ತಾ ಇದೆ ಫೈನಲ್ ರಿಹರ್ಸಲ್. ನಮ್ಮ ಹದಿನಾಲ್ಕು ಆನೆಗಳು ರೆಡಿ ಇದ್ದಾವೆ. ಬನ್ನಿ ಹಾಗಾದರೆ ಈ ರಿಹರ್ಸಲ್ ಹೇಗಿರುತ್ತೆ ನಮ್ಮ ಜೊತೆ ನೀವು ಕಣ್ತುಂ ಕಣ್ತುಂಬ್ಕೊಳ್ಬೋದು.
ಹೇಳ್ತೀನಿ.
ಸೊ ದಸರಾ ದಿನ ದಸರಾ ಮೆರವಣಿಗೆಯ ಸಂದರ್ಭದಲ್ಲಿ ಆನೆಗಳನ್ನು ತಯಾರಿ ಮಾಡುವಂಥದ್ದು, ಅಂದರೆ ಆನೆಗಳನ್ನು ಎಲ್ಲ ಬಣ್ಣದ ಚಿತ್ತಾರಗಳನ್ನು ಬಿಡಿಸಿ ಆನೆಗಳು ನಿಜವಾಗ್ಲೂ ಅದ್ಭುತವಾಗಿ, ನಾನು ಪ್ರತಿ ಸತಿ ಹೇಳ್ತೀನಿ, ಅದನ್ನು ನೋಡಿದಾಗ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ನಾವು ಹೋಗ್ಬೇಕಾದ್ರೆ ಎಷ್ಟು ಶಿಸ್ತಿನಿಂದ ಸಿದ್ಧತೆಯನ್ನು ಪಡ್ಕೊಳ್ತೀವಿ, ಆ ರೀತಿ ಸಿದ್ಧತೆಯನ್ನು ಪಡ್ಕೊಳ್ತವೆ ನಮ್ಮ ಆನೆಗಳು. ಹಾಗೆ ಆ ಮೆರವಣಿಗೆ ದಿನ ಯಾವ ರೀತಿ ಇರುತ್ತೆ ಅದರದ ಒಂದು ಪ್ರತಿರೂಪವಾಗಿ ಇವತ್ತಿನ ಒಂದು ರಿಹರ್ಸಲ್ ಕೂಡ ನಡೆಯುವಂಥದ್ದು. ಅಂದರೆ ಆನೆಗಳಿಗೆ ಆ ಒಂದು ಪ್ರಾಕ್ಟೀಸ್ ಕೂಡ ಆಗಬೇಕು. ಯಾವ ರೀತಿ ಮೆರವಣಿಗೆಯ ದಿನ ಆನೆಗಳು ಬರ್ತವೆ ಮತ್ತು ಅದು ಬ ಯಾವ ರೀತಿ ಈ ಅರಮನೆಯ ಆವರಣದಲ್ಲಿ, ಅಂದರೆ ಅರಮನೆಯ ಮುಂಭಾಗ ಇರುವಂಥ ಜಾಗದಲ್ಲಿ ಎಲ್ಲರಿಗೂ ಒಮ್ಮೆ ಇಲ್ಲೆಲ್ಲ ಚೇರ್ಸ್ಗಳನ್ನು ಹಾಕಿರ್ತಾರೆ. ಆನೆಗಳನ್ನು ನೋಡೋದಕ್ಕೆ ಒಂದು ತವಕ ಇರುತ್ತೆ. ಯಾವ್ಯಾವ ಊರಿಂದ ಬಂದಿರ್ತಾರೆ, ಯಾವ್ಯಾವ ದೇಶದಿಂದ ಬಂದಿರ್ತಾರೆ. ಅರಮನೆಯ ಮುಂಭಾಗ ಭಾಳಷ್ಟು ಪ್ರೊಸೆಷನ್ನ ನೋಡಲಿಕ್ಕೆ ಚೇರ್ಸ್ಗಳನ್ನು ಹಾಕಿರ್ತಾರೆ. ಈ ಚೇರ್ಗಳಲ್ಲಿ ಕುಳಿತುಕೊಂಡು ಆನೆಗಳನ್ನು ಆನೆಗಳ ಮೆರವಣಿಗೆಯನ್ನು ನೋಡುವಂಥದ್ದು. ಸೊ ಯಾವ ರೀತಿ ಆ ಮೆರವಣಿಗೆ ಪ್ರೊಸೆಷನ್ ದಿನ ನಡೆಯುತ್ತೆ ಅದರ ಒಂದು ಫೈನಲ್ ರಿಹರ್ಸಲ್. ಹಾಗೆ ಅದರ ಜೊತೆಯಲ್ಲಿ ನೋಡಿ, ಆನೆಗಳಿಗೆ ಶಬ್ದದ ಪರಿಚಯವೂ ಕೂಡ ಆಗಲಿ ಅಂತ ಹೇಳಿ ಯಾವ ರೀತಿ ಬೇರೆ ಎಲ್ಲ ಇರುತ್ತೆ ಅಂದರೆ ನಮ್ಮ ಅಶ್ವರೋಹಿ ದಳ ಇರುತ್ತೆ, ಪೊಲೀಸ್ ಬ್ಯಾಂಡ್ ಇರುತ್ತೆ, ಪೊಲೀಸ್ ಬ್ಯಾಂಡ್ನ ಒಂದು ಆ ಬ್ಯಾಂಡ್ ನಡೀತಾ ಇರುತ್ತೆ. ಸೊ ಇವೆಲ್ಲವೂ ಕೂಡ ಸೇಮ್ ಎಕ್ಸಾಕ್ಟ್ಲಿ ಲೈಕ್ ಅರಮನೆಯ ಒಂದು ಆವರಣದಲ್ಲಿ ನಡೀತಾ ಇರೋದನ್ನು ನಾವು ನೋಡ್ಬೋದು. ಸೊ ದಸರಾ ಮೆರವಣಿಗೆಯ ಮುನ್ನ ಏನು ಅರಮನೆಯ ಆವರಣದಲ್ಲಿ ಏನೆಲ್ಲ ಕಾರ್ಯಕ್ರಮಗಳು ನಡೆಯುತ್ತೆ ಅದರ ಒಂದು ಫೈನಲ್ ರಿಹರ್ಸಲನ್ನು ಈಗ ಮಾಡ್ಲ ಮಾಡ್ತಾ ಇರುವುದನ್ನು ನಾವು ನೋಡ್ಬೋದು. ಇಲ್ಲಿ ಅಧಿಕಾರಿಗಳು ಹಾಗೆ ಅದರ ಜೊತೆಯಲ್ಲಿ ಅಶ್ವರೋಹಿ ದಳ, ಇನ್ನು ಒಂದು ಕಡೆ ನಮ್ಮ ಏನು ಆನೆಗಳು, ಇವೆಲ್ಲವೂ ಒಳಸೇರಿದಂತೆ ಯಾವ ರೀತಿ ಕಾರ್ಯಕ್ರಮವನ್ನು ದಸರಾ ದಿನ ನಡೆಯುತ್ತೆ ಆ ಒಂದು ರಿಹರ್ಸಲ್ ಇಲ್ಲಿ ನಾವು ನೋಡ್ತಾ ಇದ್ದೇವೆ.
ಸೊ ಅಂಬಾರಿಯನ್ನು ಕಟ್ತಾರೆ. ಅಂಬಾರಿಯನ್ನು ನಾವು ನಮಗೆಲ್ರಿಗೂ ತಿಳಿದಿರೋ ಹಾಗೆ ರಾಜಮನೆ ರಾಜಮನೆತನ ಏನಿದೆ, ರಾಜಮನೆಯರ ಮುಂದೆ, ರಾಜರ ಮನೆಯ ಮುಂದೆ ಅಂಬಾರಿಯನ್ನು ಕಟ್ಟಿ ತದನಂತರ ಇಲ್ಲಿ ನಿಂತ್ಕೊಂಡು ಒಂದು ಏನು ಅಶ್ವರೋಹಿ ದಳ, ಹಾಗೆ ಒಂದು ಕಡೆ ನಮ್ಮ ಅಂಬಾರಿ ಆನೆ. ಸೊ ಇದು ಆಲ್ಮೋಸ್ಟ್ ಹೇ ಯಾವ ರೀತಿ ಇರುತ್ತೆ ಅಂತಂದರೆ ಅಂಬಾರಿಯನ್ನು ಕಟ್ಟಿದ ಬಳಿಕ ಯಾವ ರೀತಿ ಪ್ರಾಕ್ಟೀಸ್ ಇರುತ್ತೆ, ಅಂದರೆ ಯಾವ ರೀತಿ ಒಂದು ಕಾರ್ಯಕ್ರಮವನ್ನು ನಡು ನಡೆಸ್ತಾರೆ ಅದನ್ನು ನಾವು ಇವಾಗ ಕಾಣ್ಬೋದಾಗಿದೆ.
ಮೋಹನಣ್ಣ ಸರ್, ಒಂಚೂರು ಹಿಂದೆ.
ಹಾಗೆ ನಮ್ಮ ದಸರಾ ಮೆರವಣಿಗೆಯ ದಿನ ಆನೆಗಳ ಈ ಒಂದು ಪ್ರೊಸೆಷನ್ ಮೆರವಣಿಗೆ ಎಲ್ಲಿಂದ ಪ್ರಾರಂಭ ಆಗುತ್ತೆ ಅಂತಂದರೆ ಮೊದಲಿಗೆ ನಿಶಾನೆ ಆನೆ, ಅಂದರೆ ಅವನೇ ಟೀಮನ್ನು ಮುನ್ನಡೆಸ್ಕೊಂಡು ಹೋಗುವಂಥ ಆನೆ. ಈಗ ಸದ್ಯಕ್ಕೆ ನಿಶಾನೆ ಆನೆಯಾಗಿ ಈ ಭಾಷೆಯ ಎಲ್ಲರಿಗೆ ಮೊದಲಿಗೆ ಪ್ರೊಸೆಷನ್ನಲ್ಲಿ ಅವನು ನಮಸ್ಕಾರ ಮಾಡಿ ಹೋಗೋದಕ್ಕೆ ಸಿದ್ಧ ಆಗಿದ್ದಾನೆ. ಸೊ ಈ ಎಂಥ ಆನೆ ಅಂತ ಹೇಳ್ಬೋದು. ಬಹುಶಃ ನಮ್ಮ ಧನಂಜಯ ಮುಂದಿನ ಅಂಬಾರಿ ಆನೆ ಆಗಲಿ ಅಂತ ನಾವು ಈ ಮೂಲಕ ಶುಭಾಶಯಗಳನ್ನು ತಿಳಿಸ್ತಾ, ಇನ್ನು ನೆಕ್ಸ್ಟ್ ನೌಪತಾನೆ ಬರ್ತಾ ಇದೆ ನೋಡಿ. ಸೊ ಯಾವುದು ನಮ್ಮ ನೌಪತಾನೆ ಅಂದರೆ ಈ ಬಾರಿ ನಮ್ಮ ಗೋಪಿ ಆಗಿದ್ದಾನೆ ನೌಪತಾನೆ. ಬಹಳ ಖುಷಿ ಆಗುತ್ತೆ. ಧನಂಜಯ ಧನಂಜಯನ ಹಿಂಬದಿಯಲ್ಲೇ ಬಹಳಷ್ಟು ಅನುಭವವನ್ನು ಪಡ್ಕೊಂಡಿರುವಂಥ ನಮ್ಮ ನೌಪತಾನೆ ಗೋಪಿ. ಸೊ ಹೀಗೆ ಅರಮನೆಯಿಂದ ಯಾವ ಯಾವ ಆನೆಗಳು ಅದರ ಒಂದು ಪಾತ್ರವನ್ನು ವಹಿಸ್ಕೊಂಡು, ಅದು ಪಾತ್ರದ ಜವಾಬ್ದಾರಿಯನ್ನು ವಹಿಸ್ಕೊಂಡು ಈ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸ್ತಾವೋ ಅದೇ ಒಂದು ನಿಟ್ಟಿನಲ್ಲಿ ಇವತ್ತು ಈ ರಿಹರ್ಸಲ್ ನಡೀತಾ ಇದೆ. ಹಾಗೆ ಈಗ ನಾವು ನೋಡ್ತಾ ಇದ್ದೀವಿ ನಮ್ಮ ರಾಜಮನೆತನದ ಪೂಜೆಗಳಲ್ಲಿ ಭಾಗವಹಿಸಿದಂಥ ನಮ್ಮ ಪಟ್ಟದ ಆನೆಗಳು ಏಕಲವ್ಯ ಹಾಗೂ ಪ್ರಶಾಂತ. ಸೊ ಇದರ ಜೊತೆಯಲ್ಲಿ ನಮ್ಮ ಏಕಲವ್ಯ ಮತ್ತು ಪ್ರಶಾಂತ ಸಾಲಾನೆಯಾಗಿ ಕೂಡ ಹೆಜ್ಜೆಯನ್ನು ಹಾಕುವಂಥದ್ದು. ಸೊ ಹೇಗೆ ನಮ್ಮ ಅರಮನೆಯಿಂದ ಬನ್ನಿ ಮಂಟಪದ ತನಕ ನಡೆಯುವಂಥ ಈ ಒಂದು ಪ್ರೊಸೆಷನ್ ಏನಿದೆ, ಮೆರವಣಿಗೆ ಏನಿದೆ, ಇದೇ ಒಂದು ಫಾರ್ಮೆಟ್ನ ಸದ್ಯಕ್ಕೆ ನಮ್ಮ ಏಕಲವ್ಯ ಹಾಗೆ ಪ್ರಶಾಂತನನ್ನ ನಾವು ನೋಡ್ಬೋದು ಸಾಲಾನೆಯಾಗಿ. ಸೊ ಇನ್ನು ಯಾವ ಯಾವ ಆನೆಗಳು ಸಾಲಾನೆಯಲ್ಲಿ ಬರ್ತವೆ ಅನ್ನುವಂಥದ್ದಿಲ್ಲದಾದರೂ ಕೂಡ ಈಗ ಸದ್ಯಕ್ಕೆ ಎಲ್ಲ ಹದಿನಾಲ್ಕು ಆನೆಗಳು ಈ ಪ್ರೊಸೆಷನ್ನಲ್ಲಿ ಭಾಗವಹಿಸ್ತಾ ಇರುವಂಥದ್ದನ್ನು ನಾವು ನೋಡ್ಬೋದು. ಇನ್ನು ಈಗ ನಾವು ಸುಗ್ರೀವ ಇದ್ದಾನೆ, ನಮ್ಮ ಮಹೇಂದ್ರ ಇದ್ದಾನೆ. ಸೊ ಎರಡೂ ಗಂಡಾನೆ ಮಧ್ಯೆ ಮುದ್ದಾದ ನಮ್ಮ ಹೆಣ್ಣಾನೆ ಲಕ್ಷ್ಮಿ ಹೋಗ್ತಾ ಇದ್ದಾಳೆ, ನೋಡ್ಬೋದು. ಸೊ ಎಷ್ಟು ಅದ್ಭುತವಾಗಿ ದೃಶ್ಯ, ಒಂದು ಕಡೆ ಮಹೇಂದ್ರ ಮತ್ತೊಂದು ಕಡೆ Sugriva. So both are like almost, ನಾನು ಯಾವಾಗಲೂ ಹೇಳ್ತೀನಿ, ಮಹೇಂದ್ರ ಆ ಒಂದು ಸಿಂಪಲ್ ಆಗಿರುವಂಥ ಒಂದು ಆನೆ, ಸುಗ್ರೀವ ಅಗ್ರೆಸಿವ್ ಆಗಿರುವ ಆನೆ, ಎರಡನ್ನೂ ಕಂಟ್ರೋಲಲ್ಲಿ ಮಧ್ಯೆ ಒಂದು ಹೆಣ್ಣಾನೆ ಇಟ್ಕೊಂಡು ಹೋಗ್ತಾ ಇರೋದನ್ನು ನೋಡ್ತೀವಿ. ಹಾಗೆ ನಮ್ಮ ಪ್ರಶಾಂತನನ್ನು ಮತ್ತೊಂದು ಕಡೆಯಲ್ಲಿ ನೋಡ್ತಾ ಇದ್ದೇವೆ. ಪ್ರಶಾಂತ ಮತ್ತು ಮುದ್ದಾದ ಹೇಮಾವತಿ ಬಂದರೆ ಮತ್ತೊಂದು ನಮ್ಮೆಲ್ಲರ ನೆಚ್ಚಿನ ಸೂಪರ್ ಸ್ಟಾರ್ ಬಿ ಬರ್ತಾ ಇದ್ದಾನೆ. ಹಾಗೆ ಕಂಜನ್ನನ ನೋಡ್ಬೋದು ನಾವು. ಆನೆಗಳು ಈ ಸಾಲಲ್ಲಿ ಹೋಗ್ತಾ ಇರುವಂಥದ್ದು. ಅಂದರೆ ಏನು ಮೆರವಣಿಗೆಯ ದಿನ ಕೂಡ ಇದೇ ಥರ ಫಾರ್ಮೆಟ್ಸಲ್ಲಿ, ಅಂದರೆ ಸ್ವಲ್ಪ ಸಾಲಾನೆಗಳ ಫಾರ್ಮೆಟ್ ಒಂಚೂರು ಚೇಂಜ್ ಆಗುತ್ತೆ, ಬಟ್ ಬೇರೆ ಮುಗ್ದ ಎಲ್ಲಗಳ ಜವಾಬ್ದಾರಿ ಏನಿರುತ್ತೆ ಆ ಆನೆಗಳು ಅದೇ ಥರದ ಜವಾಬ್ದಾರಿಯನ್ನು ವಹಿಸ್ತವೆ. ಈಗ ಸದ್ಯಕ್ಕೆ ನಾವು ಪೊಲೀಸ್ ಬ್ಯಾಂಡ್ ಅನ್ನ ನೋಡ್ತಾ ಇದ್ದೇವೆ. ಬಹಳ ನುರಿತ ಏನು ಪೊಲೀಸ್ನ ಕಲಾವಿದರು ಅಂತ ಹೇಳ್ಬೋದು. ಸೊ ಇವರು ಇದೆಲ್ಲ ಟ್ರೈನ್ಡ್ ಆಗಿರ್ತಾರೆ. ಸೊ ದಸರಾ ದಿನ ಕೂಡ ಇದೇ ಫಾರ್ಮೆಟ್ ನಮ್ಮ ಪೊಲೀಸ್ ಬಂದ್ರೆ ಅದನ್ನ ಬರುತ್ತೆ. ಸೊ ಎಲ್ಲವೂ ಕೂಡ ಪ್ರೊಸೆಷನ್ನಲ್ಲಿ ಭಾಗವಹಿಸುವಂಥ ಒಂದು ಫಾರ್ಮೆಟ್ ಏನಿದೆ ಸೇಮ್ ಫಾರ್ಮೆಟ್ನ ರಿಹರ್ಸಲ್ ಇವತ್ತು ಆಗ್ತಾ ಇದೆ. ಸೊ ಆಲ್ಮೋಸ್ಟ್ ನೀವು ದಸರಾ ದಿನ ಏನೆಲ್ಲ ನೋಡ್ತಾ ಇರ್ತೀರಾ ಇದೆಲ್ಲ ಸ್ವಲ್ಪ ವೈಭವ ವೈಭವ ವೈಭವೀಕರಣವಾಗಿರುತ್ತೆ, ಅಂದರೆ ಇನ್ನು ಕಲರ್ಫುಲ್ ಆಗಿರುತ್ತೆ ಹೊರತಾಗಿ ಸೇಮ್ ಫಾರ್ಮೆಟ್ನ can see day.
Madam.
ಇಲ್ಲ ಹಾಕ.
ದಸರಾ ಮೆರವಣಿಗೆ ದಿನ ಯಾವ ರೀತಿ ಈ ಒಂದು ದಸರಾ ಮೆರವಣಿಗೆಯ ದಿನ ಯಾವ ರೀತಿ ಈ ಒಂದು ಕಾರ್ಯಕ್ರಮ ಇರುತ್ತೆ, ಅದೇ ರೀತಿಯ ಒಂದು ರಿಹರ್ಸಲನ್ನು ನಾವಿವಾಗ ನೋಡಿದ್ದೇವೆ. ಸೊ ನಮಗೆಲ್ರಿಗೂ ತಿಳಿದಿರೋ ಹಾಗೆ ದಸರಾದ ಒಂದು ಚಾಲನೆಯನ್ನು ನೀಡೋದಕ್ಕೆ ಶ್ರೀಮತಿ ಭಾನು ಮುಸ್ತಾಕ್ ಅವರು ಬರ್ತಾರೆ. ಹಾಗೆ ಅದರ ಜೊತೆಯಲ್ಲಿ ನಮ್ಮ ಮಾನ್ಯ ಸಿ ಎಮ್ರವರು ಇರ್ತಾರೆ. ಹಾಗೆ ಅದರ ಜೊತೆಯಲ್ಲಿ ಮೈಸೂರು ಉಸ್ತುವಾರಿ ಸಚಿವರು ಇರ್ತಾರೆ. ಹಾಗೆ ಡಿ ಸಿ ಒಳಗೂಡಿದಂತೆ ಹಲವಾರು ಅಧಿಕಾರಿಗಳು ಸೇರಿ ಪುಷ್ಪಾರ್ಚನೆಯನ್ನು ಮಾಡೋದ್ರ ಮೂಲಕ ಈ ಒಂದು ದಸರಾಗೆ ಚಾಲನೆಯನ್ನು ಕೊಡೋದು. ಹಾಗೆ ನಮ್ಮ ಕ್ಯಾಪ್ಟನ್ ಅಭಿಮನ್ಯು ಅಂದರೆ ಇಡೀ ಮೈಸೂರು ಇಡೀ ವಿಶ್ವವೇ ಕಾಯ್ತಾ ಇರೋ ಹಾಗೆ ಆ ತಾಯಿ ಚಾಮುಂಡೇಶ್ವರಿಯನ್ನು ಹೊತ್ತು ತಿರುಗುವಂಥ ಆನೆ ಅಂದರೆ ಅಂಬಾರಿಯ ಆನೆ ಆದಂಥ ನಮ್ಮ ಅಭಿಮನ್ಯು, ಅದರ ಜೊತೆಯಲ್ಲಿ ರೂಪ ಮತ್ತು ಕಾವೇರಿ, ಈ ಈ ಮೂರು ಆನೆಗಳಿಗೆ ಪುಷ್ಪಾರ್ಚನೆಯನ್ನು ಮಾಡೋದ್ರ ಮೂಲಕ ದಸರಾ ಮೆರವಣಿಗೆಗೆ ಒಂದು ಚಾಲನೆಯನ್ನು ಕೊಡೋದನ್ನು ನಾವು ಈ ಒಂದು ಕಾರ್ಯಕ್ರಮದಲ್ಲಿ ನೋಡ್ಬೋದು. ಹಾಗೆ ಇನ್ನೊಂದು ಬದಿಯಲ್ಲಿ ನಾವು ಏನು ಕೆನಾನ್ ಫೈರ್, ಇಷ್ಟು ದಿನ ಸಿಡಿಮದ್ದುವನ್ನು ಸಿಡಿಸುವಂಥ ಒಂದು ಕಾರ್ಯಕ್ರಮದಲ್ಲಿ ಆನೆಗಳು ಯಾವ ರೀತಿ ತಾಲೀಮನ್ನು ಪಡ್ಕೊಂಡಿರ್ತವೆ, ಮತ್ತೊಂದು ಕಡೆ ಆ ಒಂದು ಕೆನಾನ್ ಫೈರ್ ಪ್ರಾಕ್ಟೀಸ್ ಮಾಡಿದಂಥ ಒಂದು ತಂಡ ಏನಿರುತ್ತೆ ಅದು ಕೂಡ ನ್ಯಾಷನಲ್ ಆ್ಯಂಥಮ್ ಏನು ಬರುತ್ತೆ, ನಮ್ಮ ಒಂದು ನ್ಯಾಷನಲ್ ಆ್ಯಂಥಮ್ ಸಂದರ್ಭದಲ್ಲಿ ಇಪ್ಪತ್ತೊಂದು ಬಾರಿ ಸಿಡಿಮದ್ದನ್ನು ಸಿಡುವಿಕೆಯನ್ನು ಮಾಡೋದ್ರ ಮೂಲಕ ಆ ಒಂದು ಕಾರ್ಯಕ್ರಮವು ಕೂಡ ಆ ಒಂದು ಭಾಗದಲ್ಲಿ ನಡೀತಾ ಇರುತ್ತೆ. ಇವೆಲ್ಲವೂ ಒಳಗೂಡದಂತೆ ಈ ಒಂದು ಇದ್ದಾವೆ. ಅಶ್ವರೋಹಿ ದಳ ಏನು ಇನಾಗ್ರೇಷನ್ ಅಂದರೆ ಪುಷ್ಪಾರ್ಚನೆ ಏನಾಯಿತು, ತದ ಬಳಿಕ ಈ ಒಂದು ಬ್ಯಾಂಡ್ನ ಜೊತೆಯಲ್ಲಿ ಹಾಕೋದನ್ನು ನೋಡ್ತಾ ಇದ್ದೇವೆ. ಹಾಗೆ ಬ್ಯಾಂಡ್ ಕೂಡ ಹಿಂಬದಿಯಲ್ಲೇ ಬರ್ತಾ ಇರುವಂಥದ್ದು. ನಮ್ಮ ಅಭಿಮನ್ಯು ಹಾಗೆ ಪಕ್ಕದಲ್ಲಿ ಬರುವಂಥ ನಮ್ಮ ಹೆಣ್ಣಾನೆಗಳು, ಆ ಒಂದು ಆನೆಗಳು ಕೂಡ ಹೆಜ್ಜೆಯನ್ನು ಇಡಲಿಕ್ಕೆ ಪ್ರಾರಂಭ ಮಾಡುತ್ತೆ. ಇದೇ ಒಟ್ಟು ಪಿಕ್ಚರ್ ಏನು ದಸರಾದ ಮೆರವಣಿಗೆ ದಿನ ಯಾವ ರೀತಿ ಒಂದು ಕಾರ್ಯಕ್ರಮ ಇರುತ್ತೆ ಅಷ್ಟೇ ಅದ್ಭುತವಾದಂಥ ಕಾರ್ಯಕ್ರಮದ ರಿಹರ್ಸಲ್ ಇವತ್ತು. ಸೊ ನಿಜವಾಗ್ಲೂ ಇದನ್ನು ಕಣ್ತುಂಬ್ಕೊಳ್ಳೋದಕ್ಕೆ ಬಹಳ ಖುಷಿ ಆಗುತ್ತೆ. ನಾನು ಹೇಳಿದೆ ಇವತ್ತು ಎಲ್ಲವೂ ಸ್ವಲ್ಪ ಪ್ಲೈನ್ ಪ್ಲೈನ್ ಇದೆ. ದಸರಾ ಮೆರವಣಿಗೆ ದಿನ ಇದೆಲ್ಲ ತುಂಬ ಕಲರ್ಫುಲ್ ಆಗಿರುತ್ತೆ, ನೋಡೋದಕ್ಕೆ ನಿಜವಾಗ್ಲೂ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು. ಹಾಗೆ ನೋಡ್ತಾ ಇದ್ದೀರಲ್ಲ.
ತಾಳಕ್ಕೆ ತಕ್ಕಂತೆ ನಮ್ಮ ಕುದುರೆಗಳು ಕೂಡ ಹೆಜ್ಜೆಯನ್ನ ಇಡ್ತಾ ಇದ್ದಾವೆ. ಎಲ್ಲೋ ಒಂದು ಕಡೆ ಅದು ಟಕೋ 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 ಅಂದ್ರೆ ಬ್ಯಾಂಡಿನ ತಾಳಕ್ಕೆ ಹೆಜ್ಜೆಯನ್ನ ಇಡ್ತಾ ಇರೋದನ್ನ ನಾವು ನೋಡ್ಬೋದು. ಹಾಗೆ ನಾವು ನೋಡ್ತಾ ಇದ್ದೇವೆ ಯಾವ ರೀತಿ ಒಂದು ಏನೋ ಆನೆಗಳಿಗೆ it's kind of like ಕುದುರೆಗಳು ಎಸ್ಕಾಟ್ ಮಾಡ್ತಾ ಇದ್ದಾವೆ ಅಂತ ಹೇಳ್ಬೋದು. ಅಂದ್ರೆ ಆನೆಗಳಿಗೆ ಯಾವುದೇ ಥರದ ತೊಂದರೆ ಆಗದೆ ಮತ್ತೆ ಜನರನ್ನ ಕಂಟ್ರೋಲ್ ಮಾಡೋದಕ್ಕೆ ಬಹಳಷ್ಟು ಜನರು ಯಾರು ಬರ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ಅಶ್ವರೋಹಿ ದಳದಿಂದ ಈ ಒಂದು ಎಸ್ಕಾಟ್ ಆಗುತ್ತೆ ನಮ್ಮ. ಯಾಕೆಂತಂದ್ರೆ ನಿಮ್ಗೆಲ್ರಿಗೂ ತಿಳಿದಿರೋ ಹಾಗೆ ಏಳ್ನೂರ ಐವತ್ತು ಕೆ ಜಿ ತೂಕದ ಅಂಬಾರಿಯನ್ನ ಹೊರೋದು ನಮ್ಮ ಅಭಿಮನ್ಯು, ಹಾಗೆ ಅದರ ಜೊತೆಯಲ್ಲಿ ಮತ್ತೊಂದಷ್ಟು ಬೇರೆ ಗಾದಿ ನಮ್ದ ಎಲ್ಲ ಸೇರಿ ಸರಿಸುಮಾರು ಸಾವಿರಕ್ಕಿಂತ ಹೆಚ್ಚಿನ ತೂಕವನ್ನ ತನ್ನ ಭುಜದ ಮೇಲೆ ಹಾಕೊಂಡು ತಾಯಿ ಚಾಮುಂಡೇಶ್ವರಿಯನ್ನ ಇಡೀ ಏನು ಮೆರವಣಿಗೆಯ ಸುತ್ತಲೂ ಕೂಡ ಪ್ರತಿಯೊಬ್ಬರಿಗೂ ಅದರ ದರ್ಶನವನ್ನ ಮಾಡಿಸೋದಕ್ಕೆ ಅಭಿಮನ್ಯು ಸಿದ್ಧನಾಗಿರ್ತಾನೆ. ಸೊ ಈಗ ಆಲ್ರೆಡಿ ಅವನು ಪ್ರತಿ ವರ್ಷವೂ ಕೂಡ, ಅಂದ್ರೆ ಈ ಹಿಂದಿನ ವರ್ಷಗಳಲ್ಲೂ ಕೂಡ ಈ ಒಂದು ಕೆಲಸವನ್ನ ತುಂಬಾ ಅದ್ಭುತವಾಗಿ ನೆರವೇರಿಸಿದ್ದಾನೆ. ಸೊ ಈ ಸದ್ಯಕ್ಕೆ ಈಗ ಒಂದು ರಿಹರ್ಸಲ್ಗೆ ನಾವು ಸೀಮಾ ಲಾಟ್ಕರ್ ಮೇಡಮ್ ಇದ್ದಾರೆ, ಮೈಸೂರು ಸಿಟಿ ಕಮಿಷನರ್ ಹಾಗೆ ಡಿ ಸಿ ಎಫ್ ಆದಂಥ ಪ್ರಭುಗೌಡ ಸರ್ ಇದ್ದಾರೆ. ಇನ್ನು ಅಗೇನ್ ನಮ್ಮ ಆನೆಗಳನ್ನು ನೋಡ್ಕೊಳ್ತಾ ಇರುವ, ಆನೆಗಳ ಒಂದು ಹೆಲ್ತನ್ನು ನೋಡ್ಕೊಳ್ತಾ ಇರುವಂಥ ಡಾಕ್ಟರ್ ಹರ್ಷ ಅವರು ಇದ್ದಾರೆ, ಆರ್ ಎಫ್ ಒ ಆದಂಥ ನದೀಮ್ ಸರ್ ಇದ್ದಾರೆ. ಸೊ ಇನ್ನು ಒಳಗೂಡದಂತೆ ಭಾಳಷ್ಟು ಜನ ನಮ್ಮ ಅಕ್ರಮ್ ಬೈ ಇದ್ದಾರೆ. ಸೊ ಎಲ್ಲರೂ ಒಂದು ನೇತೃತ್ವದಲ್ಲಿ ಆಲ್ಮೋಸ್ಟ್ ನಮ್ಮ ಆನೆಗಳೆಲ್ಲವೂ ಕೂಡ ರೆಡಿ ಇದೆ ಅದರ ಒಂದು ರೋಲ್ಸ್ಗಳನ್ನು ಪ್ಲೇ ಮಾಡೋದಕ್ಕೆ. And this rehearsal has really gone very very great ಅಂತ ಹೇಳ್ಬೋದು. So with all due respect of our forest department and police department, ಎರಡು ಸಾವಿರದ ಇಪ್ಪತ್ತೈದರ ದಸರಾದ ರಿಹರ್ಸಲ್ ಮುಗಿಸಿ ನೋಡ್ತಾ ಇದ್ದೀರಲ್ಲ, almost the D C F ಆದಂಥ ಪ್ರಭುಗೌಡ ಸರ್, ಡಾಕ್ಟರ್ ಪ್ರಭುಗೌಡ ಸರ್ ಇದ್ದಾರೆ. ಸೊ ಅವ್ರ ರೆಸ್ಪಾನ್ಸಿಬಿಲಿಟೀಸ್ ಯಾವ ಥರ ಇರುತ್ತೆ ಅಂತಂದರೆ ಎಲ್ಲ ಭಾಗದಿಂದನೂ ಕೂಡ ನಿಜವಾಗ್ಲೂ ಇದನ್ನು ನೋಡ್ಕೊಳ್ಬೇಕು. ಅಂದರೆ ಆನೆಗಳ ಹೆಲ್ತ್ ನೋಡ್ಕೋಬೇಕು, ಪ್ರೊಸೆಷನ್ಸ್ ಬಗ್ಗೆ ನೋಡ್ಕೊಳ್ಬೇಕು, ತಾಲೀಮ್ ನೋಡ್ಕೋಬೇಕು. ಸೊ it's like ಇಷ್ಟು ಬಹುಶಃ ನಾನು ಹೇಳೋದಾದರೆ ಇಷ್ಟು ಯಂಗ್ ಏಜ್ನಲ್ಲಿ with an expertised of one year, ಅಂದರೆ ಕಳೆದ ವರ್ಷ ಒಂದು ವರ್ಷದ ಒಂದು ಅನುಭವವನ್ನು ಪಡ್ಕೊಂಡು ಈ ಒಂದು ದಸರಾಗೆ ಎಲ್ಲವನ್ನು ಸಿದ್ಧಪಡಿಸಿರುವಂಥದ್ದನ್ನು ನಾವು ನೋಡ್ಬೋದು. ಆ್ಯಂಡ್ this is the ಏನೋ ಏನೋ the responsibility and ಅದರ ಜೊತೆಯಲ್ಲಿ ಅವರ ಡೆಡಿಕೇಶನನ್ನು ನಾವು ನೋಡ್ಬೋದು ಅಂತ ಹೇಳ್ಬೋದು. ಯಾಕಂದರೆ ಪ್ರತಿದಿನ ತಾಲೀಮ್ ನಡಿಬೇಕಾದ್ರೂ ಕೂಡ ಅಷ್ಟೇ, as a D C F he has like ಎಲ್ಲ ಆನೆಗಳ ಜೊತೆಯಲ್ಲೇ ಅವರು ಬನ್ನಿಮಂಟಪ ತನಕ ವಾಕ್ ಮಾಡ್ಕೊಂಡು ಹೋಗ್ತಿದ್ರು. ಆ್ಯಂಡ್ ಇದು ಅವರ ಡೆಡಿಕೇಶನನ್ನು ನಾವು ನೋಡ್ಬೋದು. And really we should say the police department and the forest department a hats off.
ಯಾವುದು?
ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾವೆಲ್ಲರೂ ಕ್ಷಣಗಣನೆ ಪ್ರಾರಂಭ ಮಾಡಿದ್ದು, ಇವತ್ತು ಅದಕ್ಕೆ ಫೈನಲ್ ರಿಹರ್ಸಲ್ ಯಾವ ರೀತಿ ನಮ್ಮ ಆನೆಗಳ ಜೊತೆಯಲ್ಲಿ ಅರಣ್ಯ ಇಲಾಖೆ, ಮಾವುತ ಕಾವಡಿಗಳು, ಹಾಗೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್, ಹಾಗೆ ಬ್ಯಾಂಡ್, ಇನ್ನು ಅಶ್ವರೋಹಿದಳ, ಹೀಗೆ ದಸರಾನಲ್ಲಿ ಭಾಗವಹಿಸುವಂಥ ಪ್ರತಿಯೊಂದು ಕೂಡ ಆ್ಯಂಡ್ ಇನ್ಕ್ಲೂಡಿಂಗ್ ನಮ್ಮ ಕೆನಾನ್ ಫೈರಿಂಗ್ ಟೀಮ್ ಏನಿತ್ತು ಅವರಿಗೂ ಕೂಡ ಅಷ್ಟೇ, ಎಲ್ಲರಿಗೂ ಒಗ್ಗೂಡಿದಂತೆ ಈ ಒಂದು ಫೈನಲ್ ದಸರಾ ಪ್ರೊಸೆಷನ್ನ ರಿಹರ್ಸಲ್ ಯಾವ ರೀತಿ ಇತ್ತು ಅಂತ ಹೇಳಿದೆ, ನಾ I mean ತೋರಿಸಿದ್ವಿ ನಮ್ಮ ಒಂದು ಇದರಲ್ಲಿ. ಹಾಗೆ ನಾನು ಹೇಳ್ದಾಗೆ ಅವತ್ತಿನ ದಿನನೂ ಆಲ್ಮೋಸ್ಟ್ ಸೇಮ್ ಪ್ಯಾಟ್ರನ್ ಇರುತ್ತೆ, ಬಟ್ ನಮ್ಮ ಆನೆಗಳೆಲ್ಲ ತುಂಬ ವರ್ಣರಂಜಿತವಾಗಿ ಬಹಳ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇರ್ತವೆ ನೋಡಲಿಕ್ಕೆ. ಸೊ ಆಲ್ಮೋಸ್ಟ್ ಯಾರಾದ್ರೂ ಏನಾದರೂ ಅಯ್ಯೋ ಹೇಗಿರುತ್ತಪ್ಪ ಅಂತ ನೋಡಬೇಕು ಅಂತಂದರೆ ಜಸ್ಟ್ ನೀವು ನಮ್ಮ ಚಾನೆಲ್ನ ನೋಡಿದ್ರೆ ಆಲ್ಮೋಸ್ಟ್ ನಿಮ್ಗೆ ಇದ್ರನ್ನ ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀವಿ. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಮ್ಮ ಹದಿನಾಲ್ಕು ಆನೆಗಳು ನೋಡೋದಕ್ಕೆ ಒಮ್ಮೆಲೆ ಬಹಳ ಖುಷಿಯಾಗುವಂಥದ್ದು. ಸೊ ಈ ಒಂದು ಪ್ರಾಕ್ಟೀಸ್ ಯಾವ ರೀತಿ ಇತ್ತು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡಿದ್ದೀರಾ. And this is M C Vijay Kousalya signing off. ನಮಸ್ಕಾರ.